ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರನೇ ದಿನವಾದ ಇಂದು ಕಳೆಬರಹ ಶೋಧನೆ ಕಾರ್ಯ ಚುರುಕುಗೊಂಡಿದ್ದು, ಪಾಯಿಂಟ್ ನಂಬರ್ ಆರರಲ್ಲಿ ಕಳೆಬರಹ ಪತ್ತೆಯಾಗಿದೆ ಅಂತ ಎಸ್ಐಟಿ ಮೂಲಗಳು ತಿಳಿಸಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಾಕಿರೋ ಕುರಿತು ಅನಾಮಿಕ ವ್ಯಕ್ತಿಯ ದೂರಿಗೆ ಸಂಬಂಧಪಟ್ಟಂತೆ ಇವತ್ತು ನಡೆದ ಶೋಧ ಕಾರ್ಯದಲ್ಲಿ ಪಾಯಿಂಟ್ ನಂಬರ್ ಆರರಲ್ಲಿ ಕಳೆಬರಹದ ಕೆಲ ಅವಶೇಷಗಳು ಸಿಕ್ಕಿರೋದಾಗಿ ಎಸ್ಐಟಿ ಮೂಲಗಳು ತಿಳಿಸಿದೆ. ಇನ್ನು ಈ ಮೂಳೆಗಳು ಸೊಂಟದ ಕೆಳಭಾಗದ ಮೂಳೆಗಳು ಅಂತ ಕನ್ಫರ್ಮ್ ಮಾಡಿದ್ದಾರೆ. ಸೊ ಧರ್ಮಸ್ಥಳ ರಹಸ್ಯ ಸಮಾಧಿ ಪ್ರಕರಣದ ತನಿಖೆ ದಿನ ಕಳೆದಂತೆ ತೀವ್ರಗೊಳ್ತಾ ಇದೆ. ಈ ಪ್ರಕರಣವನ್ನ ಎಸ್ಐಟಿ ವಹಿಸಿಕೊಂಡ ನಂತರ ಸದ್ಯ ಭಾರೀ ಕುತೂಹಲವನ್ನು ಮೂಡಿಸಿತ್ತು. ದೂರುದಾರ ಗುರುತಿಸಿದ ಹದಿಮೂರು ಸ್ಥಳಗಳಲ್ಲಿ ಒಂದೊಂದೇ ಜಾಗಗಳನ್ನ ಅಗೆದು ಎಸ್ಐಟಿ ಮೂಲಕ ಶೋಧವನ್ನ ನಡೆಸಲಾಗ್ತಾ ಇದೆ. ಮೊದಲ ದಿನದ ಕಾರ್ಯಾಚರಣೆಯಲ್ಲಿ ಒಂದನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿ ಕಳೆಬರಹ ಪತ್ತೆಯಾಗಿರಲಿಲ್ಲ. ಇಂದು ಕಳೆಬರಹ ಶೋಧನೆ ಕಾರ್ಯ ಚುರುಕುಗೊಂಡಿದ್ದು ಪಾಯಿಂಟ್ ನಂಬರ್ ಆರರಲ್ಲಿ ಕಳೆಬರಹ ಪತ್ತೆಯಾಗಿದೆ. ಈ ಅನಾಮಿಕ ವ್ಯಕ್ತಿ ದೂರನ್ನ ಕೊಟ್ಟಿದ್ದು ಈಗಾಗಲೇ ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದು, ಇದರಲ್ಲಿ ಐದು ಕಡೆ ಶೋಧ ಕಾರ್ಯ ಪೂರ್ಣಗೊಂಡಿತ್ತು. ಐದು ಸ್ಥಳಗಳಲ್ಲಿ ಏನೂ ಸಿಕ್ಕಿರಲಿಲ್ಲ. ಹದಿನೈದು ಅಡಿ ಉದ್ದ, ಆರು ಅಡಿ ಆಳದ ಹೊಂಡವನ್ನ ಮಿನಿ ಹಿಟಾಚಿ ಮೂಲಕ ಸ್ನಾನಘಟ್ಟದ ಸಮೀಪ ಅರಣ್ಯದಲ್ಲಿ ಇರುವಂಥದಲ್ಲಿ ತೋಡಿದ್ರೂ ಸಹ ಯಾವುದೇ ಕುರುಹು ಕಂಡು ಬಂದಿರಲಿಲ್ಲ. ಐದು ಕಡೆಗಳಲ್ಲಿ ಮಾನವ ಶ್ರಮದ ಮೂಲಕ ನಾಲ್ಕು ಅಡಿಗಿಂತ ಅಧಿಕ ಆಳಕ್ಕೆ ತೋಡಿದ್ರೂ ಯಾವುದೇ ಗುರುತು ಸಹ ಸಿಕ್ಕಿರಲಿಲ್ಲ. ಇವತ್ತು ಆರನೇ ಸ್ಥಳದಲ್ಲಿ ಶೋಧ ಕಾರ್ಯ ಶುರುವಾಗಿತ್ತು. ಇದೀಗ ಆರನೇ ಪಾಯಿಂಟ್ನಲ್ಲಿ ಕಳೆಬರಹ ಸಿಕ್ಕಿರೋದಾಗಿ ಮಾಹಿತಿ ಲಭ್ಯವಾಗಿದೆ. ಎಸ್ಐಟಿ ತಂಡ ಉಳಿದ ಸ್ಥಳಗಳಲ್ಲಿ ಶೋಧ ಕಾರ್ಯವನ್ನ ಮುಂದುವರೆಸಲಿದ್ದು, ಪ್ರತಿ ಸ್ಥಳದಲ್ಲೂ ಉತ್ಖನನ ಕಾರ್ಯವನ್ನ ಎಚ್ಚರಿಕೆಯಿಂದ ನಡೆಸಲಾಗ್ತಾ ಇದೆ. ಸೊ ತನಿಖೆಯ ಪ್ರಗತಿಯನ್ನ ಮೌಖಿಕವಾಗಿ ಸರ್ಕಾರಕ್ಕೆ ವರದಿ ಮಾಡಲಾಗ್ತಾ ಇದ್ದು, ಅಂತಿಮ ವರದಿಯ ನಂತರ ಮುಂದಿನ ಕಾನೂನು ಕ್ರಮಗಳ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಇನ್ನು ಈಗಾಗಲೇ ಎಫ್ಎಸ್ಎಲ್ ತಂಡ ಸಿಕ್ಕಂತಹ ಅಸ್ಥಿ ಪಂಜರದ ಕೆಲ ಭಾಗವನ್ನ ಜೋಪಾನವಾಗಿ ಸಂರಕ್ಷಿಸಿದ್ದಾರೆ. ಇತ್ತ ಎಸ್ಐಟಿ ದೂರುದಾರ ಸೂಚಿಸಿದ ಹದಿಮೂರು ಸ್ಥಳಗಳನ್ನ ಅಗೆದು ಪರಿಶೀಲನೆ ನಡೆಸೋಕೆ ಮುಂದಾಗಿದೆ. ಇದೀಗ ಪಾಯಿಂಟ್ ನಂಬರ್ ಆರರಲ್ಲಿ ಕಳೆ ಬರಹ ಸಿಕ್ಕಿರೋ ಮಾಹಿತಿ ಲಭ್ಯ ಆಗಿರೋದು ಮುಂದಿನ ಪಾಯಿಂಟ್ಗಳಲ್ಲೂ ಸಿಗಬಹುದಾ, ಮುಂದಿನ ತನಿಖೆ ಏನಾಗಬಹುದು ಅನ್ನೋ ಕುತೂಹಲ ಮನೆ ಮಾಡಿದೆ. ತನಿಖಾಧಿಕಾರಿ Jitendra Dayama, S P Simon, Puttur A C Stella Varghese, Belthangady tahsildar Prithvi Sanikam ಸಹಿತ ಅನೇಕ ಅಧಿಕಾರಿಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ನಡೆದಂತಹ ಶೋಧ ಕಾರ್ಯದಲ್ಲಿ ಪಾಯಿಂಟ್ ನಂಬರ್ ಆರರಲ್ಲಿ ಕಳೆಬರಹದ ಕೆಲ ಅವಶೇಷಗಳು ಸಿಕ್ಕಿರೋದಾಗಿ ಎಸ್ಐಟಿ ಮೂಲಗಳು ತಿಳಿಸಿದೆ. ಇನ್ನು ಅಗೆತವನ್ನ ಮುಂದುವರಿಸಿದ್ದು, ಈ ದಿನ ಮಾಧ್ಯಮ ತಂಡ ಸ್ಥಳದಲ್ಲಿದ್ದು ನಿಖರ ಮಾಹಿತಿಯನ್ನು ಕಲೆ ಹಾಕಿ ಜನರ ಮುಂದಿಡುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.